Thank you so much for coming. Your presence make this event even more beautiful. And Ravishankar sir, so ನಾನು ರವಿಶಂಕರ್ ಸರ್ ಜೊತೆ ಆಕ್ಟ್ ಮಾಡುವಾಗ ತುಂಬಾ ನರ್ವಸ್ ಆಗಿದ್ದೆ. First of all, I don't know, ಅಂದ್ರೆ ತುಂಬಾ ಸೀನಿಯರ್ ಆಕ್ಟರ್ ಹೇಗಿರುತ್ತೋ ಅಂತ. ಸೊ ಅವ್ರ ಜೊತೆ ಹೋಗಿ ಆಕ್ಟ್ ಮಾಡುವಾಗ ಅವರು ತುಂಬಾ ಕಂಫರ್ಟಬಲ್ ಮಾಡಿದ್ರು. ಏನಾದ್ರೂ ಚೇಂಜಸ್ ಇದ್ರು ಕೂಡ ಅಲ್ಲೇ ಆನ್ ಸೆಟ್ ಅಲ್ಲಿ ಬಂದು ಹೇಳ್ಕೊಡ್ತಾ ಇದ್ರು, ಈ ತರ ಮಾಡು ಅಂತ ಹೇಳಿ. Thank you so much for your support, sir. So Sukhibhava ಅಂದ್ರೇನೆ ಫುಲ್ ಮೀಲ್ಸ್ ಅಂತ ನಾನು ಟೀಸರ್ ಲಾಂಚ್ ಅಲ್ಲಿ ಹೇಳಿದ್ದೆ. ಸೊ ಟ್ರೇಲರ್ ನೋಡಿದಾಗ್ಲೂ ಕೂಡ ಅದೇ ತರ ಇಮೋಷನ್ಸ್, ಫುಲ್ ಆಫ್ ಎಮೋಷನ್ಸ್ ಕಾಣಿಸ್ತಾ ಇದೆ. ಸೊ ನಮ್ದು ಒಂದು ಡಿಶ್ ರೆಡಿ ಆಗಿದೆ. ನೀವೆಲ್ಲರೂ ಕೂಡ ನೋಡಿ ಅದನ್ನ ಸವಿದು ಸುಖೀಭವ ಅಂತ ಹೇಳಿದ್ರೆ ನಮ್ಗೆಲ್ರಿಗೂ ಕೂಡ ಸುಖೀಭವ ಆಗುತ್ತೆ ಅಂತ ನಾನು ಬಯಸ್ತಾ ಇದ್ದೀನಿ. ಸೊ ದಯವಿಟ್ಟು ಎಲ್ಲರೂ ಕೂಡ ಫೆಬ್ 6 ನಮ್ಮ ಮೂವಿ ಥಿಯೇಟರ್ಸ್ ಅಲ್ಲಿ ರಿಲೀಸ್ ಆಗ್ತಾ ಇದೆ, ಹೋಗಿ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಪ್ರೊಡ್ಯೂಸರ್ ಸರ್ ಸಂತೋಷ್ ಸರ್, ನಿಜವಾಗ್ಲೂ ನೀವು ಒಂದು ಸ್ವೀಟೆಸ್ಟ್ ಪರ್ಸನ್. ತುಂಬಾ ಚೆನ್ನಾಗಿ ತುಂಬಾ ಎಲ್ರಿಗೂ ಕೇರ್ ಮಾಡ್ತಾರೆ. ಒಬ್ರಿಗೊಂದು ಒಬ್ರಿಗೊಂದು ಆ ಥರ ಏನೂ ಇಲ್ಲ. So thank you so much for your support and thank you so much for giving this chance. And Rajesh sir, thank you. <laughs> Rajesh sir ತುಂಬಾನೇ ಸಪೋರ್ಟಿವ್ ಆಗಿದ್ರು. ಅವ್ರು ಏನೇ ಇದ್ರು ಕೂಡ ತುಂಬಾ ರೈಸ್ ಆಗಿ ಏನು ಮಾತಾಡ್ತಾ ಇರಲಿಲ್ಲ. ಬಂದು ನಂಗೆ ಈ ತರ ಕರೆಕ್ಟ್ ಮಾಡ್ಕೊಳ್ಳಿ ಅಂತ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾ ಇದ್ರು. Thank you so much, sir. And Mahendra, Sushmita, so ಇವ್ರು ಕೂಡ ನಂಗೆ ಸೆಟ್ ಅಲ್ಲಿ ಕೋ ಆಕ್ಟರ್ಸ್ ತರ ಇರಲಿಲ್ಲ, ತುಂಬಾ ಫ್ರೆಂಡ್ಲಿ ಆಗಿ, ತುಂಬಾ ಕ್ಲೋಸ್ ಆಗಿದ್ರು. So thank you so much for that. And the whole team of Sukhibhava, thank you so much. And Bhargavi ma'am, thank you so much.